ಬರುವಾಗ ಒಬ್ಬನ ಬಂದೇನೆ. ಏ ಒಂದರಿಂದ ಕೋಟಿ ಮುಂದ ವರಸಿನೆ, ಏ ಕೋಟಿ ಒಳಗ ಒಂದ ಮೇಟಿ ಎದ್ದೇನೆ. ಏ ಒಂದರಿಂದ ಕೋಟಿ ಮುಂದ ವರಸಿನೆ, ಏ ಕೋಟಿ ಒಳಗ ಒಂದ ಮೇಟಿ ಎದ್ದೇನೆ. ಏ ಹನುಮಯ ತನ್ಮಯ ಕಭೇದನಾದೇನೆ. ಏ ಹನುಮಯ ಮನ್ಮಯ ಕಭಿನ್ನ ಚಿನ್ಮಯ ಚಿದಾನಂದ ರೂಪ ತೋರೇನ. ಏ ದೇಶದೊಳಗ ನನ್ನ ವಾಸುಳಾತನೇ. ಹೌದು. ಏ ದೇಶದೊಳಗ ನನ್ನ ವಾಸುಳಾತನೇ, ಏ ವಾಸುದೇವನ ಕವಿ ದೇಶ ಕಾಯನ. ಏ ದೇಶದೊಳಗ ನನ್ನ ವಾಸುಳಾತನೇ, ಏ ವಾಸುದೇವನ ಕವಿ ದೇಶ ಕಾಯನ. ಏ ಸದಾ ಕಾಲದಲ್ಲಿ ಸದಾ ಶಿವನೇ, ಏ ಸದಾ ಕಾಲದಲ್ಲಿ ಸದಾ ಶಿವನೇ, ನಾಗೇಶ ಹುಡುಗಿಗೆ ಹಾಯನ. ಇನ್ನೊಂದು ವಿಷಯ ಅದ ರೀ, ನಮ್ಮ ಕಾಕ ಏನ್ ಹೇಳ್ತಾನ, ನಿಮ್ಮ ಅಪ್ಪಗಳದಿಂದ ಯಾರ್ಯಾರು ಹುಟ್ಟಿಲ್ಲ, ಅವುಗಳದಿಂದ ಹುಟ್ಟ್ಯಾರ ಅಂತ ಹೇಳ್ತಾನ.
ಇನ್ನೊಂದು. ಹೌದು ಹೌದು.
ಏ ಕಾಕ, ನಿನಗೆ ಹೇಳ್ತಾನ ಕೇಳು. ಯಾವ ನನ್ನ ಪರಮಾತ್ಮನ ಜಡಿ ಒಳಗಿಂದು, ಯಾವ ನನ್ನ ಪರಮಾತ್ಮನ ಜಡಿ ಒಳಗಿಂದ ಯಾರು ಹುಟ್ಟಿ ಬಂದ್ರು?
ಹೌದ್ರಪ್ಪ.
ವೀರಭದ್ರ ಹುಟ್ಟಿ ಬಂದ.
ಹಾ ಹಾ, ವೀರಭದ್ರ ಹುಟ್ಟಿ ಬಂದ.
ಇದು ಅಲ್ಲಾರ್ದ ನಿಮ್ಮ ಚೌಡಮ್ಮ ತಾಯಿ ಯಾರಪ್ಪ ಅಂತಂದ್ರೆ ವೀರಭದ್ರನ ಹಿಂದಾಕಿ ಹುಟ್ಟಿ ಬಂದ ನನ್ನ ಪರಮಾತ್ಮನ ಜಡಿ ಒಳಗ.
ಹೌದಲ್ಲ.
ಇದು ಅಲ್ಲಾರ್ದ ವಿಷ್ಣು ಪರಮಾತ್ಮನ ಎಡಕಿನ ಭುಜದೊಳಗೆ ಯಾವ ಹುಟ್ಟಿ ಬಂದ?
ಯಾರು ಹುಟ್ಟಿ ಬಂದ್ರಪ್ಪ?
ನನ್ನ ಪರಮಾತ್ಮನ ಎಡಕಿನ ಭುಜದೊಳಗೆ ಯಾವ ಹುಟ್ಟಿ ಬಂದ? ವಿಷ್ಣು ಪರಮಾತ್ಮ ಹುಟ್ಟಿ ಬಂದ.
ಹೌದಲ್ಲ.
ಯಾವ ವಿಷ್ಣು ಪರಮಾತ್ಮನ ವಂಕಣದಾಗಿಂದ ಯಾರು ಹುಟ್ಟಿ ಬಂದ್ರು? ಯಾವ ನನ್ನ ಬ್ರಹ್ಮ ಹುಟ್ಟಿ ಬಂದ?
ಬ್ರಹ್ಮ ಹುಟ್ಟಿ ಬಂದ.
ಏದು ಅಲ್ಲಾರ್ದನ ಯಾವ ಜಾಂಬವಂತ ನಿಮ್ಮ ಅವ್ವನ ಸಂಬಂಧ ಇಲ್ಲ, ಪಡಿಕೆ ಸಂಬಂಧ ಇಲ್ಲ, ಸೀರೆ ಸಂಬಂಧ ಇಲ್ಲ, ಏನೇನೋ ಸಂಬಂಧ ಇಲ್ಲಾರ್ದ ಯಾವ ನನ್ನ ಜಾಂಬವಂತ ಋಷಿ ಯಾರ ಮಗ?
ಏನ್ ಮಾಡ್ತಾರಪ್ಪ? ಆಹಾ, ಯಾರ ಮಗ?
ನನ್ನ ಜಾಂಬುವಂತ ಎಲ್ಲಿ ಹುಟ್ಟಿ ಬಂದ? ಜಾಂಬು ಗಡ್ಡಿ ಒಳಗೆ ಹುಟ್ಟಿ ಬಂದ.
ಜಂಬು ಗಡ್ಡಿ ಒಳಗೆ ಹುಟ್ಟಿ ಬಂದ.
ನನ್ನ ಜಾಂಬುವಂತ ಜಂಬು ಗಡ್ಡಿ ಒಳಗೆ ಹುಟ್ಟಿ ಬಂದ. ನಿಮ್ಮ ಅವ್ವ ಇಲ್ಲ, ನಿನ್ನ ಸೀರೆ ಇಲ್ಲ, ನಿನ್ನ ಪಡಿಕಿಲ್ಲ.
ಹೌದಲ್ಲ?
ಮತ್ತ ಇದು ಅಲ್ಲಾರ್ದನ ಯಾವ ನನ್ನ ಆದಿನಂದಿ ಬಸವಣ್ಣ, ಆದಿನಂದಿ ಬಸವಣ್ಣ ಎಲ್ಲಿ ಹುಟ್ಟಿ ಬಂದ್ರಿ?
ಏನಾತ್ರಿ? ಆಹಾ, ಹೌದ್ರಿಪ್ಪ,
ಅವ್ರ ಅಪ್ಪ ಯಾವಿದ್ದ? ಶಿಲಾದಮಣಿ ಗುರುಗಳಿದ್ದ, ಶಿಲಾದಮಣಿ ಗುರುಗಳಿದ್ದ.
ಹೌದ್ರ?
ನೀನು ಸೀರೆ ಸಂಬಂಧ ಇಲ್ಲಾರ್ದ ನಮ್ಮ ಅಪ್ಪಗಳು ಹುಟ್ಟ್ಯಾರ.
ಆಹಾ, ಹುಟ್ಟ್ಯಾರ,
ಇದು ಅಲ್ಲಾರ್ದ ತಂಗಿ ಕಿವಿ ಒಳಗ ಕರ್ಣ ಹುಟ್ಟ್ಯಾನ, ತಿಪ್ಪಿ ಒಳಗ ಗೋರಖನಾಥ ಹುಟ್ಟ್ಯಾನ.
ಕರ್ಮ ಹುಟ್ಟ್ಯಾರ, ಹೌದ್ರ?
ಮತ್ತ ಇನ್ನ ಎಟ್ಟು ಕೊಡ್ ನಿನಗ ಲೇಖಿ?
ಆಹಾ,
ನಾನು ಪಂಚ ಪಾಂಡವರು ಹುಟ್ಟಬೇಕಾದ್ರ ನೀನು ಸೀರೆ ಸಂಬಂಧ ಇಲ್ಲ, ಪಡಿಕೆ ಸಂಬಂಧ ಇಲ್ಲ, ಮಂತ್ರ ಪಿಂಡದಿಂದ ಹುಟ್ಟಿ ಬಂದ್ರು ನನ್ನ ಪಂಚ ಪಾಂಡವರು.
ಹಾ, ಹೌದೌದ್ರಿಪ್ಪ.
ಹೋಗ್ಯಾರ್ರಿ ಅವರು,
ಮತ್ತ ಇನ್ನ ಎಟ್ಟು ಲೇಖಿ ಕೊಡ್ಬೇಕ್ರಿ?
ಆಹಾ,
ಹೋಗ್ಯಾರ್ರಿ ಅವರು.
ಎಲ್ಲಿ ಹೋದ್ಲಿಕ್ಕೆ ಹೇಳಾರ್ದ ಓಡಿ ಹೋಗ್ಯಾರ್ರಿ ಕಾಕ.
ಹೋಗ್ಯಾಳ ಹೋಗ್ಯಾಳ.
ಅಣ್ಣಾರ ಸಾಹೇಬ್ರ, ನೀವು Benakanahalli ಅವ್ರ ಅದೀರಿ,
ಹಾ,
ಹೌದೌದು.
ಕಾರ್ಯಕ್ರಮ ನೋಡಿರಿ, ಮತ್ ಇಂಥವ್ ದಂಡಿಗೆ ಹತ್ತವ್ರಿ
ಹೌದಲ್ಲ?
ಏ
ನನಗ.
ಆಹಾ, ಎಂತವ್ರಾಗತ್ತಾವ.
ಹಂಗಂಗ್ರಿ.
ಯಾಕಂದ್ರ ತಂಗಿ ಒಂದು ಪುರಾಣ ಆಗಲಿ, ಒಂದು ಶಾಸ್ತ್ರ ಆಗಲಿ, ಒಂದು ಪುರಾಣ ಆಗಲಿ, ಮಾತಾಡಬೇಕಾದ್ರೂ ಅರ್ಥ ಗರ್ಭಿತವಾಗಿ ಮಾತಾಡ.
ಹೌದ್ರಪ್ಪ. ಆಹಾ,
ಎಲ್ಲಿ ಅಲ್ಲಕ ಸುಲ್ಲಕ ಮಾಡಿ ಸುಳ್ಳು ಹೇಳಿ ಹೋದಂದ್ರನ ಈಗ ನಿಮ್ಮ ಆಯಿ ಸತ್ತಾಳ ಹೋಗ್ಕೂಡ್ದನ, ಈಗ ಹೋಗ್ಕೂಡ್ದ ನಡಬರಕ್ ನೀನು ಡಾಮ್ ಹತ್ತಿ ನೋಡು ಸುಳ್ಳು ಹೇಳಿ ಹೋದಂದ್ರ.
ಹೌದ್ರಿ. ಆಹಾ ಆಹಾ, ಇವ್ರ ಇಲ್ಲಿಗೆ ಬರ್ತಾರ ಹೊಳ್ಳಿ.
ಸುಳ್ಳು ಮಾತಾಡಬಾರ್ದ್ರಿ. ಸುಳ್ಳು ಮಾತಾಡಿ ಮಂದಿನ ಮಳ್ಳ ಮಾಡಿ ತಗೊಂಡು ಹೋದಂದ್ರ ತಂಗಿ, ಬಿಜಾಪುರದಾಗ ಯಾವ ನಮ್ಮ ದವಾಖಾನಿ ಅದ, ಯಾವ್ದೈತ್ರಿ ದವಾಖಾನಿ?
ಹೌದ್ರಲ್ಲ? ಹಾ, ಹೌದ್ ಹೌದ್ರಿಪ್ಪ. ಆಹಾ, ಯಾವ್ದೈತ್ರಿ?
ಸರ್ಕಾರ ದವಾಖಾನೆ.
ಯಾವ್ದು ನೋಡ್ರಿ ಸದ್ಯದಾಗ ಮಸ್ತರ, ಯಾವ್ದು BLD ದವಾಖಾನಿ ಅಂದ್ರೆ ದೊಡ್ಡ ಪ್ರಸಿದ್ಧದ.
ಆಹಾ,
ಹೌದು.
ಹೌದೌದ್ರಲ್ಲ?
ನಿನ್ನ ಒಟ್ಟು ರೊಕ್ಕ ತಗೊಂಡು ಹೋದಕ್ಕಿಂತ ದವಾಖಾನಿಗೆ ಹಾಕ್ಬೇಕಾಗ್ತದ.
ಆಹಾ, ಬೇಲ್ದಾಗ.
ಬ್ಯಾಡ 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 ಬ್ಯಾಡ.
ಅದಕ್ಕಾಗಿ ತಂಗಿ ಯಾವ್ದ ಮಾತಾಡಿದ್ರೆ ಸತ್ಯ ಮಾತಾಡ, ಸುಳ್ಳು ಮಾತಾಡಕ್ ಹೋಗ್ಬೇಡ.
ಹೌದ್ರಲ್ಲ?
ನೀಗ್ತಿತ್ತಂದ್ರ ಬರ್ತತ ಅಂತ ಹೇಳು, ನೀಗ್ಲಿಕ್ಕಂದ್ರ ಇಲ್ಲ ಅಂತ ಹೇಳ.
ಆಹಾ,
ನಿನಗೇನು ಯಾರು ಕಟ್ಟಿ ಕಣಿಕೆ ಹಾಕ್ತಾರ ಇಲ್ಲಿ?
ಹಾಕಂಗಿಲ್ಲ ಹಾಕಂಗಿಲ್ಲ.
ಹೋಗೇ ಬಿಟ್ರಲ್ಲ ಅವ್ರು, ಏನ್ ಮಾಡೋರು?
ಯಾಕ್ರಿ ಏನಾರ ಯಾರ ಕಟ್ಟಿ ಕಣಿಕೆ ಹಾಕ್ತಾರೇನೋ?
ಏ ಹೋಗ್ಯಾರ್ರಿ, ಯಾರಿಗ್ ಕೇಳೋರು?
ಎಲ್ಲರೂ ಕೇಳಬೇಕಾಗ್ತದ. ದೈವದವ್ರು ವಿಚಾರ ಮಾಡ್ಬೇಕಾದ್ರೆ ಹೋಗ್ಲಿ ಅಲ್ಲ. ಇಂಥವ್ ಎಟ್ಟ ಹೋಗ್ತಾವ ಮತ್ತ ನಾಳೆಗೆ ಒಂದು ಬೇರೆ ಬರ್ತೈತಿ ಪಡಿಕೆ,
ಹೌದಲ್ಲ?
ಹಾ, ನಮ್ಗೆ ಗೊತ್ತದಲ್ಲ.
ಆಹಾ,
ನಾಳೆಗೆ ಒಂದು ಬರ್ತೈತಿ, ಅದನ್ನು ನೋಡೋಣ ನಡೀಲಿ.
ಹಾ,
ಇನ್ನೊಂದು ಹೇಳೇನ್ರಿ ಅವ್
ಏನ್ರಿ?
ಹಾ ಹಾ ಏನ್ ಹೇಳಪ್ಪ?
786
ಹಾ, ಯಾಕೆ ಬರ್ದಾರ ಅಂತ ಕೇಳ್ತಾನ.
786 ಎದರ ಸಲುವಾಗಿ ಬರೋದ್ರು, ಎದಕ್ಕೆ ಬರೋದ್ರು, ಯಾವಾಗ ಬತ್ತು?
ಹೌದ್ ಹೌದು, ಯಾವಾಗ ಬರ್ತ್ರಪ್ಪ ಅದು?
ಏ ಹೊಸಬ್ಯಾಲಿ, 786 ಅಂದ್ರೆ ಇದ್ರ ಸಂಕೇತ 786.
ಹಾ ಹಾ ಹೌದ್ ಹೌದು, ಏನಾಯ್ತದ? ಹೌದ್ ಹೌದ.
786 ಯಾವಾಗ ಬಂದದ ಧರಣಿ ಇಳಿದು?
ಹಾ, ಯಾವಾಗ ಬಂದದ?
ಯಾವಾಗ ಬಂದತ್ತಪ್ಪ ಅಂತಂದ್ರ ಯಾವ ನನ್ನ ಮೊಹಮ್ಮದ ಪೈಗಂಬರ ಕಾಲ ಕೀರ್ತಿಲೆ ಏನಾಗೈತೆಪ್ಪ ಅಂತಂದ್ರ ಮೊಹಮ್ಮದ ಪೈಗಂಬರ ಕಾಲ ಕೀರ್ತಿಲೆ ಕೈಲಾಸದಿಂದ ಏನಾಗೈತೆಪ್ಪ ಅಂದ್ರ ಪೈಲೆ ಪ್ರಥಮದ ಇಸ್ಲಾಂ ಧರ್ಮದ ಕುರಾನ್ ಇಳದದ.
ಹೌದ್ ಹೌದ. ಹಾ ಹಾ
ಕುರಾನ ಕ್ರಿಶ್ಚ ಶಕ 786ರದೊಳಗ.
ಹೌದ್ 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 ಹೌದು
ಇಲ್ಲಿ ಇಸ್ಲಾಂ ಧರ್ಮದವ್ರ ಕರೆ ಐತೆ, ಸುಳ್ಳು ಐತ್ರಿ?
ಹೌದ್ ಹೌದು, ಖರೆ ಐತಿ.
ಮತ್ತ ಇನ್ನ ಎಟ್ಟು ಹೇಳ್ಬೇಕ್ರಿ ಈಗೀಗ ಕಾಕ?
ಹಾ, ಅಲ್ಲೇ.
ಎಲ್ಲಾ ಕೇಳಿದ ಪ್ರಶ್ನೆಗೆ ಉತ್ತರ ನಾ ಹೇಳಿನಿ.
ಮಳ್ಳಾದವ್ನೇ ನಾವು
ಹೌದ್ ಹೌದ್ ಹೌದು.
ಮತ್ತ ಆಕಿಗೆ ರೊಕ್ಕ ಕೊಡು ಹೊತ್ತ ನಾನು ಕೇಳಿಕೊಟ್ರಿ ನೀವು.
ಹೊರಕೊಟ್ಟಿನಿ.
ಹಾ, ಕೇಳಾರ್ದ ಕೊಟ್ಟು ಕಳ್ಸ್ಯಾರಲ್ಲ.
ಆ
ಮತ್ ಹೆಂಗ್ರಿ ಸ್ವಾಮಿಗಳು ಕೊಟ್ಟಾರ್ರಿ?
ಬಿಟ್ಟಿಲ್ಲ ಅಲ್ಲಿ.
ಆ ಸ್ವಾಮಿಗಳನ್ನ ಬಿಡಂಗಿಲ್ಲ, ನಾ ಹೇಳಾರ್ದ ಕೊಟ್ಟಾರ ರೊಕ್ಕ ಅವ್ರು.
ಹಾ ಹಾ
ಸ್ವಾಮಿಗಳ್ರ, ಸಿದ್ದಾಯಿ ಸ್ವಾಮಿಗಳ್ರ, ಆಕಿಗೆ ನೀವು ಹೇಳಾರ್ದ ರೊಕ್ಕ ಕೊಟ್ಟಿರಿ, ನನ್ನ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡಿಲ್ಲ.
ಹೌದ್ ಹೌದ
ಆಕಿ ಏನು ಕೇಳ ಎಲ್ಲಾ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡೀನಿ.
ಹೌದ್ ಹೌದ್ ಹೌದ್.
ಆಕಿಗೆ ಫೋನ್ ಹಚ್ಚಿ ರೊಕ್ಕ ಈ ಫೋನ್ ಪೇ ಮಾಡಿಸ್ಕೋರತ್ತರು.
ಹೊಳ್ಳಿ ಯಾರ್ದ?
ನೀನೇ ತೆಗೆದು ಕೊಡು ದೊಡ್ಡದಂದು.
ಆ ಬರುವಾಗ ಒಬ್ಬನ ಬಂದಳ ನಿನ್ನ ನಡುತ್ತಾಂದೇಣ, ಬರುವಾಗ ಒಬ್ಬನ ಬಂದಳ.
ಹುಡುಗ ಹುಡುಗ
ಬರುವಾಗ ಒಬ್ಬನ ಬಂದಳ. ಆ ದೇಶದೊಳಗೆ ನನ್ನ ವಾಸುಳಾತನೇ. ಏ ದೇಶದೊಳಗೆ ನನ್ನ ವಾಸುಳಾತನೇ, ಏ ವಾಸುದೇವನ ಕವಿ ದೇಶಕ್ವಾಹನ. ಏ ದೇಶದೊಳಗೆ ನನ್ನ ವಾಸುಳಾತನೇ,
ಏನ್ ನೋಡ್ತಮ್ಮ ನಮ್ಮ ಚಾನಲ್.
ಏ ವಾಸುದೇವನ ಕವಿ ದೇಶಕ್ವಾಹನ. ಏ ಸದಾ ಕಾಲದಲ್ಲಿ ಸದಾ ಜೀವನೇ, ಏ ಸದಾ ಕಾಲದಲ್ಲಿ ಸದಾ ಶಿವನೇ, ನಾಗೇಶ್ ಹುಡುಗಿಗೆ ಹಾಡದ ಹಾಡೆ.
ಬರವಾಗ ಒಬ್ಬನ ಬಂದನ.
ಏ ಬರುವಾಗ ಒಬ್ಬ ಒಂದ ಗಜ್ಜಿಗೆ ಟರ್ ಅಂದಿತ್ತ ಮಗಳ ಟರ್.
ದೊಡ್ಡದಂದು ಇದು.
ಇರ್ಲಿ, ಎಲ್ಲಾ ಸಭಿಕರಿಗೆ ವಿನಂತಿ ಮಾಡೋದು ಏನಂದ್ರಣ, ಯಾಕಂದ್ರ ನಾವು ಮುಂಜಾನೆ ಹಿಡಿದ ಕಾರ್ಯಕ್ರಮವನ್ನು ಮಾಡಾಕತ್ತೀವು,
ಇಲ್ಲಿ ನೋಡ್ರಿ, ನಿಮ್ಮ ಮಗಲ್ಗೆ ನಿಂತಾರಲ್ಲ.
ಇದು ನಮ್ಮದಾಯ್ತು.
ನಮಗೂ ಇನ್ನ ಯಾಕಂದ್ರ ನಾಷ್ಟಾನು ಮಾಡಿವು, ಚಾನು ಕುಡ್ದೆವು.
ಈಗ ಉದ್ದೇಶ ಇದೆ ಇದು
ಹಾ ಹಾ
ಯಾಕಂದ್ರ ನಾವು ನಾಳೆ ಬೆಳಿಗ್ಗೆ ಏನಪ್ಪಾ ಅಂತಂದ್ರಣ
ಜ್ಯೋತಿರ್ಲಿಂಗ ಸಿದ್ಧ Benakanahalli ಆಯ್ತು.
ಹೌದ್ ಹೌದು.
ನಾವು ಊಟ ಅದು ಮಾಡಿಕೊಂಡು ವಿಶ್ರಾಂತಿ ಮಾಡ್ತೀವು.
ಇವ್ರದು
ಹಾ ಹಾ
ನೀವು ಹೋಗಿ ಕಾಮಗೆ ಎಲ್ಲಾ ತರ ಹೋಗಿ ಕಿರಿಂದ ದೇವರ ಸೇವೆ ಮಾಡಿದ್ರಿ,
ತೋಟಕ್ಕೆ ಬಂದಾರಲ್ಲೋ.
ಹೌದ್ ಹೌದ್ ಹೌದು.
ನಮಗೂ ಎಲ್ಲಾ ಕಲಾ ಪ್ರೇಮಿಗಳಿಗೆ ಎಲ್ಲರಿಗೆ ಪ್ರೋತ್ಸಾಹ ಮಾಡಿದ್ರಿ.
ಹಾ ಮತ್ತೆ ಹಂಗ ಹೇಳಲ್ಲ.
ಹೌದ್ ಹೌದು.
ನಾಳೆಗೆ ಬೆಳಿಗ್ಗೆ ಎಲ್ಲರೂ 9 ಗಂಟೆಗೆ ಇಲ್ಲೇ ಬರ್ರಿ.
ಹಾ ಹಾ
ಮನ್ಯಾಗಾದ್ರೂ ಪ್ರೆಸೆಂಟ್ಲಿ ಇಬ್ರು ಮಂದಿ ಅದಾರ, ಮತ್ತೆ ಸುಳ್ಳು ಅಲ್ಲಿದು.
ಹಾ ನಿಮಗೂ ಬರ್ದಾರಲ್ಲ.
ಮತ್ತ ಅಲ್ರಿ, ನನಗ ಒಂದ್ ಅಲ್ಲ, ಎರಡ್ ಅಲ್ಲ, ಮೂರ್ ಅಲ್ಲ, 10 ಆಗಕ್ಕೆ ನನಗ ಪರ್ಮಿಷನ್ ಅದ.
ಹೌದ್ ಹೌದು.
ಏಕೆ ಒಂದ್ ಬಿಟ್ಟು ಎರಡನೇದಾದ್ರನ ಏ ಇದ ಹುಡುಕಿ, ಏ ಇದ ಕುಡಿಕಿ, ಇದ ಚಾದದಾಗ ಬರಂಗಿಲ್ಲ, ಮುತ್ತೈತ ಸ್ಥಾನ ಬರಂಗಿಲ್ಲ.
ಏನ್ ಮಾಡ್ತಾರೆ ಈಕಿನ? ಹೌದ್ ಹೌದು. ಹೌದ್ ಹೌದು.
ಏ ಕಂಬಗಿ ಸುರೇಶ ತಂಗಿ, ಯಾವಾಗಾದ್ರೂ ಮುತ್ತೈದ ಮಗ ಅದಾನ, ಮುತ್ತೈದ ಮಗ ಅದಾನ, ಇದನ್ನ ತಲೆ ಒಳಗೆ ಲಕ್ಷ್ಯ ಇಟ್ಟುಕೊಂಡು ಕೇಳ್ಕೊಂಡು ಹೋಗ.
ಹಾ ಹಾ ಹೌದ್
ಅದಕ್ಕಾಗಿ ಇಲ್ಲಿ ಎಲ್ಲರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಕೇಳಿರಿ.
ಹಾ ಹಾ ಹಾ.
ನಾಳೆಗೆ ಸರಿಯಾಗಿ ಎಲ್ಲರೂ 10-9 ಗಂಟೆಗೆ ಬಂದು ಕೇಳಿದ ಮಾತ ಕಾರ್ಯಕ್ರಮವನ್ನು ಕೇಳಬೇಕಾಗಿ ತಮ್ಮಲ್ಲಿ ಅನಂತ ಅನಂತ.
ಹಾ.
ಹೌದಂತದ
ಹೌದ್ರಿ.
ನೀ ಮಾಡು ಕಾರ್ಯಕ ಜನ ಹೌದಂತದ. ಭೀಷ್ಮಾಚಾರಿ ತಂದೆ ಲಗ್ನ ಮಾಡಿ ಬ್ರಹ್ಮಚಾರಿ ಉಳಿದ. ಶ್ರೀರಾಮ ಕಪಟಿ ಏನು ಮಾಡುದು ಸೀತನ ಕಡದ. ಬ್ರಹ್ಮಗ ಹಿಡದಿತ್ತಗಾದ ಹನುಮಂತ ಮಾಡ್ಯಾನ ಸೋದ. ಬ್ರಹ್ಮಗ ಹಿಡದಿತ್ತಗಾದ ಹನುಮಂತ ಮಾಡ್ಯಾನ ಸೋದ. ನೇ ಮಾಡು ಕಾರ್ಯಕ ಜನ ಹೌದಂತದ. ಅದು ಡೊಳ್ಳಿನ ಹಾಡಿಕೆ ಕೇಳ್ತಾರೆ ತಗದ ಬೇರೆ ಐತ ಕಾಕ, ಅದು ಬೇರೆ ಐತಿಲ್ರಿ.
ಏ, ಅದು ಮಾತು ಬೇರೆ ಐತಿ ಹೇಳಪ್ಪ ಅದು. ಇದು ಹೆಸರು ಈಗ.
ಇರ್ಲಿ, ಎಲ್ಲಾರ ಆಶೀರ್ವಾದ. ಒಂದು ಕ್ಯಾಲಿವನ್ನ ಹಾಡಿಕೆ ಸಮಾಪ್ತಿ ಮಾಡುದು.
ಹಾ.